Hi friends, welcome to my YouTube channel. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಜುಲೈ 3ನೇ ತಾರೀಕಿನಿಂದ ಏನು ಜಿಯೋ ಮತ್ತು ಏರ್ಟೆಲ್ ರೀಚಾರ್ಜ್ ಪ್ಲ್ಯಾನ್ಗಳ ಬೆಲೆ ಗಗನಕ್ಕೇರಿದೆ. ಇದರಿಂದಾಗಿ ಸಾಕಷ್ಟು ಜನರು ಸರ್ಕಾರಿ ಸ್ವಾಮ್ಯದ BSNL company ಕಡೆ ಮುಖ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಸ್ನೇಹಿತರೆ, BSNL company ಕೂಡ ಒಂದು ಹೊಸದಾದ ಮತ್ತು ಅಗ್ಗದ ಬೆಲೆಯಲ್ಲಿ ಹೆಚ್ಚಿನ ವ್ಯಾಲಿಡಿಟಿಯನ್ನು ಇರ್ತಕ್ಕಂತಹ ಒಂದು ರೀಚಾರ್ಜ್ ಪ್ಲ್ಯಾನನ್ನು ಜಾರಿಗೆ ತಂದಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ರೀಚಾರ್ಜ್ ಪ್ಲ್ಯಾನ್ ಯಾವುದು ಮತ್ತು ಆ ಒಂದು ವ್ಯಾಲಿಡಿಟಿ ಎಷ್ಟು ದಿನ ಇರುತ್ತೆ, ಜೊತೆಗೆ ಎಷ್ಟು ಡಾಟಾವನ್ನು ನೀವು ಈ ಒಂದು ರೀಚಾರ್ಜ್ ಪ್ಲ್ಯಾನ್ ಮೂಲಕ ನೀವು ಪಡ್ಕೋಬೋದು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಸರ್ಕಾರಿ ಸ್ವಾಮ್ಯದ BSNL company ಈಗ ಮತ್ತೆ ಚಿಗುರೊಡೆಯಲು ಸಿದ್ಧತೆಯನ್ನು ನಡೆಸಿದೆ. ಖಾಸಗಿ ಟೆಲಿಕಾಂ ಕಂಪನಿಗಳ ರೀಚಾರ್ಜ್ ಬೆಲೆಗಳು ಗಗನಕ್ಕೇರಿದ್ದನ್ನೇ ಲಾಭವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ BSNL ಕಳೆದ ಒಂದು ತಿಂಗಳಿನಲ್ಲಿ BSNLನ ಬಳಕೆದಾರರ ಸಂಖ್ಯೆ ಕ್ರಮೇಣ ಏರಿಕೆ ಆಗ್ತಿದೆ. ಅದರಂತೆ BSNL ಕೂಡ ತನ್ನ ವಿಭಿನ್ನ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಸಹ ಲಾಂಚ್ ಮಾಡಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಗ್ರಾಹಕರ ಒಂದು ಅಗತ್ಯತೆ ಏನಂದರೆ ಅವರ ಇಂಟ್ರೆಸ್ಟನ್ನು ಗಮನದಲ್ಲಿಟ್ಟುಕೊಂಡು BSNL ಹಲವು ರೀಚಾರ್ಜ್ ಪ್ಲ್ಯಾನ್ಗಳನ್ನು ಬಿಡುಗಡೆ ಮಾಡಿದೆ. ಈ ಪ್ಲ್ಯಾನ್ಗಳು ಈಗ ಸಖತ್ ವೈರಲ್ ಆಗುತ್ತವೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಖಾಸಗಿ ಕಂಪನಿಯ ರೀಚಾರ್ಜ್ ಪ್ಲ್ಯಾನ್ಗಳಿಗಿಂತಲೂ ಕಡಿಮೆ ಬೆಲೆಯಲ್ಲಿ ಈ ಒಂದು BSNL ಭರ್ಜರಿ ಆಫರ್ಗಳನ್ನು ನೀಡ್ತಾ ಇದೆ. ಈ ಮೂಲಕ ಒಂದೇ ತಿಂಗಳಲ್ಲಿ BSNL ಬಳಕೆದಾರರ ಸಂಖ್ಯೆಯಲ್ಲಿ ತುಂಬಾ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ BSNL ಜಾರಿಗೆ ತಂದಿರತಕ್ಕಂಥ ಪ್ಲ್ಯಾನ್ ಯಾವುದು ಮತ್ತು ಅದರ ವ್ಯಾಲಿಡಿಟಿ ಏನು ಅನ್ನೋದನ್ನು ನೋಡೋದಾದ ಸ್ನೇಹಿತರೆ, ಬಳಕೆದಾರರ ಒಂದು ಜೇಬಿಗೆ ಭಾರ ಆಗಬಾರದು ಅನ್ನುವ ಒಂದು ಉದ್ದೇಶದಿಂದ BSNL ಅತಿ ಒಂದು ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ವ್ಯಾಲಿಡಿಟಿಯನ್ನು ಹೊಂದಿರತಕ್ಕಂಥ ಪ್ಲ್ಯಾನನ್ನು ಜಾರಿಗೆ ತಂದಿದೆ. ಕೇವಲ 997 ರೂಪಾಯಿಗಳಲ್ಲಿ 160 ದಿನಗಳ ಒಂದು ವ್ಯಾಲಿಡಿಟಿಯನ್ನು ನೀಡುವಂಥ ಒಂದು ರೀಚಾರ್ಜ್ ಪ್ಲ್ಯಾನನ್ನು ಜಾರಿಗೆ ತಂದಿದೆ. ಅದರಲ್ಲಿ ಅನ್ಲಿಮಿಟೆಡ್ ಆಗಿ ನೀವು ಬೇರೆ ನೆಟ್ವರ್ಕ್ಗೂ ಕೂಡ ಕರೆಯನ್ನು ಮಾಡಬಹುದು. ಅದರ ಜೊತೆಗೆ ಈ ಒಂದು ರೀಚಾರ್ಜ್ ಪ್ಲ್ಯಾನ್ನಲ್ಲಿ ನೀವು ಏನು ಜಿಯೋ ಮತ್ತು ಏರ್ಟೆಲ್ ಏನು ಡಾಟಾ ನೀಡುತ್ತಿತ್ತು, ಅದೇ ರೀತಿಯ ಒಂದು ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಈ ಒಂದು ರೀಚಾರ್ಜ್ ಪ್ಲ್ಯಾನ್ ಇದೆ. ಇದರಲ್ಲಿ ಗ್ರಾಹಕರು ಒಟ್ಟು 320 GB high speed ಇಂಟರ್ನೆಟನ್ನು ಪಡ್ಕೋಬೋದು. ಪ್ರತಿದಿನ 2 GB ಡಾಟಾವನ್ನು ಕೂಡ ಈ ಒಂದು ಯೋಜನೆ ಮೂಲಕ ಬಳಸ್ಬೋದು. ಇದರಲ್ಲಿ ಕಂಪನಿ ಗ್ರಾಹಕರಿಗೆ 100 SMS ಅನ್ನು ಫ್ರೀಯಾಗಿ ನೀಡುತ್ತೆ. ಸ್ನೇಹಿತರೆ, ಇದಿಷ್ಟು BSNL ಜಾರಿಗೆ ತಂದಿರತಕ್ಕಂಥ ಒಂದು ಹೊಸ ಪ್ಲ್ಯಾನ್ ಆಗಿದೆ. ಇದೇ ರೀತಿಯ ಯಾವುದೇ ಒಂದು ಮಾಹಿತಿ ಇರ್ಬೋದು, ಅದು ರಾಜ್ಯ ಸರ್ಕಾರ ಜಾರಿಗೆ ತಂದಿರತಕ್ಕಂಥ ಯಾವುದೋ ಒಂದು ಯೋಜನೆ ಮಾಹಿತಿ ಇರ್ಬೋದು ಅಥವಾ ಜಾಬ್ ಸಂಬಂಧಪಟ್ಟಂಥ ಮಾಹಿತಿ ಇರ್ಬೋದು, ಎಲ್ಲ ಮಾಹಿತಿಯನ್ನು ನೀವು ಪಡ್ಕೋಬೇಕು ಅಂತಂದರೆ ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.